ಆ ಆಟದಲ್ಲಿ ಸೋತಿರ್ಬೋದು, ಬಟ್ ಜೀವನದ ಕ್ವಶನ್ ನೀವು ಕೇಳಿದಾಗ ಜೀವನದಲ್ಲಿ ನಾನು ಯಾವುದೇ ವಿಷಯದಲ್ಲೂ ಸೋತಿಲ್ಲ. ತುಂಬಾ ಡಿಫಿಕಲ್ಟ್ ಆ ಒಂದು ವಾತಾವರಣದಲ್ಲಿ ಸಿಚುಯೇಷನ್ಸ್ಗಳ ಮಧ್ಯೆ ಸರ್ವೈವ್ ಆಗೋದು ಇದೆಯಲ್ಲ, it's very difficult. Reasons ಕೊಡ್ತಾರೆ ನೀನು ಹಾಗೆ ಹೀಗೆ ಅಂತ, ಅದನ್ನ ಕಟ್ ಮಾಡಿ ಸ್ವಲ್ಪ ಹೊತ್ತಿಗೆ ನನ್ನ ಜೊತೆ ಚೆನ್ನಾಗಿ ಮಾತಾಡ್ತಾರೆ.
ಹೌದು ಹೌದು.
ನನ್ಗೆ ಯಾವ್ದನ್ನ ನಂಬ್ಲಿ ನಾನು ಅಂತ ಅನಿಸ್ತಾ ಇತ್ತು. ಅವ್ರ ಹತ್ರ ಹೊಗ್ಳಕ್ಕೂ ಬಿಡಲ್ಲ, ನನ್ನನ್ನು ಬೈಸ್ಕೊಳಕ್ಕೂ ಬಿಡಲ್ಲ. ನೀನ್ ಎಷ್ಟು ನೀನ್ ಎಲ್ಲಿರ್ಬೇಕು ಅಲ್ಲೇ ಇರು. ಅಂಡ್ ನಮ್ಗೆ ಆಗ್ತಿರೋ ನೋವುಗಳನ್ನ ನಾವೇ ತಗೋಬೇಕಾಗಿತ್ತು. ನಮ್ಗೆ ಖುಷಿ ಆಗ್ಲಿ ದುಃಖ ಆಗ್ಲಿ ಅದನ್ನ ಹೋಗಿ ಇನ್ನೊಬ್ರ ಹತ್ರ ಎಕ್ಸ್ಪ್ರೆಸ್ ಮಾಡಕ್ಕೆ ಹಿಂದೆ ಮುಂದೆ ನೋಡ್ಬೇಕಾಗಿತ್ತು. ಅರ್ಧಕ್ಕೆ ಬಂದ್ರು ಜನಗಳ ಪ್ರೀತಿ ತೋರ್ಸಿದಿತ್ತಲ್ಲ, I like blessed. Hi ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ anusha rai. ನೀವು ನೋಡ್ತಾ ಇದ್ದೀರಾ Itsmajja Kannada.
Hi hello ನಮಸ್ತೆ, ನೀವು ನೋಡ್ತಾ ಇದ್ದೀರಾ Itsmajja Kannada. ನಾನು ನಿಮ್ಮ ಮಜಾಗಲ್ ವಿದ್ಯಾ ದೀಪಕ್. ನನ್ನ ಜೊತೆಗೆ ಸದ್ಯದ ನಮ್ಮ ಕರ್ನಾಟಕದ ಕ್ರಶ್ anusha rai ಅವರು ಜಾಯಿನ್ ಆಗಿದ್ದಾರೆ. ಹಾಯ್ ಅನುಷಾ, ಹೇಗಿದ್ದೀರಾ?
ಹಾಯ್, ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ?
ನಾನು ಚೆನ್ನಾಗಿದ್ದೀನಿ. ಅವಾಗ ತುಂಬಾ ಚಬ್ಬಿ ಚಬ್ಬಿ ಆಗಿದ್ರಿ, ಸ್ವಲ್ಪ ನಂಗೆ ಸಣ್ಣ ಆದಂಗೆ ಕಾಣಿಸ್ತಾ ಇದೆ.
ಆಕ್ಚುಲಿ ಆ ಮನೇಲಿ ನಾನು ಹೇಗೆ ಹೋದ್ನೋ ಹಾಗೆ ಆಚೆ ಬಂದಿರೋದು ನಾನೇ ಅನ್ಸುತ್ತೆ ಪ್ರಾಬಬ್ಲಿ. ಎಲ್ಲರೂ ಸಣ್ಣ ಆಗಿದ್ದಾರೆ. ನನ್ಗೆ ಹೇಳ್ತಿರೋ ಅನುಷಾ ಒಬ್ಳೆ ಹೆಂಗಿದ್ಲು ಹಂಗೆ ಇರೋದು ಅಂತ ಅಂತ ಇದ್ರು.
ಹೌದಾ? ಹಾ.
ಅದು ನನ್ನ ವೆಯ್ಟಲ್ಲೂ ಅಷ್ಟೇ, ಕ್ಯಾರೆಕ್ಟರಲ್ಲೂ ಅಷ್ಟೇ, ಏನು ಚೇಂಜ್ ಆಗಿಲ್ಲ. ಹೆಂಗೋದೆ ಹಂಗೆ ಬಂದೆ, ಬಟ್ ಸ್ಕಿನ್ ಮಾತ್ರ ಡಾರ್ಕ್ ಆಗಿದೆ.
ಇನ್ನು anusha rai ಯಾವಾಗ್ಲೂ ನಗ್ತಾ ಇರ್ತಾರಲ್ಲ, ಹೀಗಂತ ಎಷ್ಟು ಜನ ಪ್ರಶ್ನೆ ಮಾಡಿದ್ದಾರೆ.
ಹಾ, ತುಂಬಾ ಪ್ರಶ್ನೆಗಳನ್ನೋದಕ್ಕಿಂತ ಕಾಮೆಂಟ್ಸು. ಇನ್ನು ಸದ್ಯಕ್ಕೆ ಯಾರು ಪ್ರಶ್ನೆ ಮಾಡಕ್ಕೆ ಯಾರಿಗೂ ಸಿಕ್ಕಿಲ್ಲ. ನಾನು ಎಲ್ಲ ಪೇಜಲ್ಲಿ ಇವನ್ ನೀವು ಮಾಡುವಂಥ ಇಂಟರ್ವ್ಯೂಸ್ಗಳಲ್ಲಿರೋ ಕಮೆಂಟ್ಸು, ಟ್ರಾಲ್ ಪೇಜಸ್ ಅಲ್ಲಿ ನಾನು ಹಾಕೋ ವಿಡಿಯೋ ಕಮೆಂಟ್ಸ್, ಸ್ಟೋರಿ ರಿಪ್ಲೈಸ್ ಎಲ್ಲಾನು ಹಾಗೆ ಇದೆ.
ಹೌದು.
ನೇರ ವ್ಯಕ್ತಿತ್ವ, ಯಾವಾಗ್ಲೂ ಮುಖದಲ್ಲಿ ನಗು ಇಟ್ಕೊಂಡಿರೋ ಹುಡುಗಿ, ಹಾಲಿನಂತ ಮನ್ಸು.
ಹ್ಮ್ ಸೋ ಸ್ವೀಟ್.
ಅಯ್ಯೋ ನನ್ಗೆ ಎಷ್ಟು ಖುಷಿ ಆಗತ್ತೆ ಗೊತ್ತಾ, ಜನ ಮೆಚ್ಚಿದ ನಾಯಕಿ, ಏ ದೇವತೆ ಕಣಮ್ಮ ನೀನು.
ಕರೆಕ್ಟ್.
I don't know, ಅದೇ ಅಷ್ಟು ಇಂಪ್ರೆಸ್ ಆಗುವಂತ ನಾನು ಏನ್ ಮಾಡಿದೀನಿ ಗೊತ್ತಿಲ್ಲ, ಬಟ್ ಖುಷಿ ಆಗುತ್ತೆ, ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ ಆ ಥರ.
ನಿಜ ನಿಜ ನಿಜ. ಸೊ ಎಲ್ಲವೂ ಕೂಡ ನಾವು ಅನ್ಕೊಂಡಂಗೆ ಆಗೋದಿಲ್ಲ.
ಹ್ಮ್ ಹ್ಮ್
ಸೊ ಈಗ ನಿಮ್ಮ ಲೈಫಲ್ಲೂ ಕೂಡ ಆಗಿರ್ಬೋದು, ನೀವು ಅನ್ಕೊಂಡಿದ್ದೆ ಬೇರೆ ಬೇರೆ, ಸಡನ್ bigg boss ಕಾಲ್ಸು, ಪ್ರಾಜೆಕ್ಟ್ಸ್ಗಳೆಲ್ಲ ಹೋಲ್ಡ್ ಆಗುತ್ತೆ.
ಹ್ಮ್
ಅನ್ಕೊಂಡಿರೋದಕ್ಕಿಂತ ಸಮಯ ಏನ್ ನಿರ್ಧಾರ ಮಾಡುತ್ತೆ, ಈ ಕ್ಷಣಕ್ಕೆ ಇದಾಗಬೇಕು ಅಂತ ಅದೇ ಆಗೋದು. ಈ ಈ ಕ್ಷಣದ ಬಗ್ಗೆ ಏನ್ ಹೇಳ್ತೀರಾ?
ಸಿ ಅನ್ಕೊಂತಾ ಇದ್ದೆ bigg boss ವೇದಿಕೆ ನನ್ನ ಕೈಯಲ್ಲಿ ಆಗತ್ತಾ ಅಂತ ಎಷ್ಟೊಂದು ಸೀಸನ್ಗಳಲ್ಲಿ.
ಹ್ಮ್
ಬಟ್ ನನಗೆ ಅವಕಾಶ ಬಂದಾಗ yes let me take it ಅಂದ್ರೆ ಮಾಡೋಣ, ಅದು ಒಂದು ನೋಡೋಣ ಲೈಫಲ್ಲಿ ಆ ಒಂದು ರಿಯಾಲಿಟಿ ಏನಿದೆ, ನನ್ನ ರಿಯಾಲಿಟಿ ಏನಿದೆ, ಆ ರಿಯಾಲಿಟಿ ಶೋಸ್ನಲ್ಲಿ ಶೋನಲ್ಲಿ ಹೋದಾಗ ಹೆಂಗಿರುತ್ತೆ ಅನ್ನೋದು ನನಗೂ ನಾನು ನೋಡ್ಕೋಬೇಕಾಗಿತ್ತು.
ಹ್ಮ್
ಅದ್ರ ಜೊತೆಗೆ ಎಷ್ಟು ಪ್ರಾಜೆಕ್ಟ್ಸ್ ಮಾಡಿದಾಗ ಇನ್ನೊಂದು ಕಡೆ bigg boss ಅನ್ನೋದು ಬಂದಾಗ ಒಂದು ಟೈಮಲ್ಲಿ, ಅಂದ್ರೆ ಈ ಒಂದು ಸಮಯಕ್ಕೆ this is a very good opportunity. ನನ್ನ ಪ್ರಾಜೆಕ್ಟ್ಸ್ ಜೊತೆಗೆ bigg boss ಅನ್ನೋದು ಇಡೀ ಕರ್ನಾಟಕಕ್ಕೆ ಚಿಕ್ಕ ಮಗುವಿಂದ ಅಜ್ಜಿ ತಾತನವರೆಗೂ ಅನುಷಾ ಯಾರು ಅಂತ ಒಂದು ತೋರ್ಸೋದಕ್ಕೆ ವೆರಿ ಗುಡ್ ಪ್ಲಾಟ್ಫಾರ್ಮ್ ಅದು ಸಿಕ್ತು. Exactly, it's not easy, it's not easy.
But fifty days ಅದು ಸಣ್ಣ ಕೆಲಸ ಅಲ್ಲ.
ಹೌದು, ತುಂಬ ಡಿಫಿಕಲ್ಟ್.
ಹೌದು ಹೌದು.
ಆ ಒಂದು ವಾತಾವರಣದಲ್ಲಿ ಆ ಒಂದು ಸಿಚುಯೇಷನ್ಸ್ಗಳ ಮಧ್ಯೆ ಸರ್ವೈವ್ ಆಗೋದು ಇದೆಯಲ್ಲ, it's very difficult. ಐವತ್ತು ದಿನ ಬಹುಶಃ ನನ್ನ ಒಂದು ಇದ್ದಿದ್ದ ನೇಚರಿಗೆ ಐವತ್ತು ದಿನ ಪೂರೈಸಿರೋದು ಖುಷಿ ಇದೆ. ಬಟ್ ಇಲ್ಲ, ನಾನು ಒಳಗಡೆ ಹೋದ್ಮೇಲೆ ಇನ್ನೂ ಸ್ಟ್ರಾಂಗ್ ಆಗಿದ್ದೆ. ಟಾಸ್ಕಲ್ಲಿ ಇರ್ಬೋದು, ಎಲ್ಲ ಫ್ಯಾಕ್ಟರ್ಸಲ್ಲೂ ನನ್ನ ಎಫರ್ಟ್ಸ್ ಇರ್ತಾ ಇತ್ತು, ಇನ್ನೂ ಇರ್ತಾ ಇದ್ನೇನೋ ಬಹುಶಃ. ಕಪ್ ಗೆಲ್ತೀನಿ ಅಂತ ಅನ್ಕೊಂಡಿಲ್ಲ ನಾನು, ಟಾಪ್ ಫೈವ್ ಇರ್ತೀನಿ ಅಂತ ಅನ್ಕೊಂಡಿದ್ದೆ. ಅನ್ಫಾರ್ಚುನೇಟ್ಲಿ ಆಗ್ಲಿಲ್ಲ. ಬಟ್ ಓಕೆ, ಆಚೆ ಬಂದ್ಮೇಲೆ ಐವತ್ತು ದಿನದ ಆಚೆ ಬಂದ್ಮೇಲೂ ಆ ಅರ್ಧಕ್ಕೆ ಬಂದ್ರು ಜನಗಳ ಪ್ರೀತಿ ತೋರಿಸಿದಿತ್ತಲ್ಲ, I like blessed.
ಸಂಬಂಧಗಳು ಸಂಪಾದನೆ ಮಾಡಿದ್ರೆ ಮಾತ್ರ ಇರುತ್ತಂತೆ, ಇಲ್ಲಾಂದ್ರೆ ಸಂಬಂಧಗಳು ಎಲ್ಲಿದೆ ಅಂತ ಹಿಂತಿರುಗಿ ನೋಡಿದ್ರು ಯಾರು ಇರಲ್ಲ ಅಂತ ಎಕ್ಸ್ಪೀರಿಯನ್ಸ್ ಆಗಿದೆಯಾ?
Hmm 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 ಆ ಮನೆಯಲ್ಲಿ, bigg boss ಮನೆಯಲ್ಲಿ ಇದ್ದಾಗ ಸಂಬಂಧಗಳು ಎಸ್ ವ್ಯಾಲ್ಯೂ ಕೊಡಬೇಕು, ಬಟ್ ಸ್ಟಿಲ್ ಇಲ್ಲಿ ಎಲ್ಲ ನಮ್ಮವರು, ಯಾರು ನಮ್ಮವರಲ್ಲ ಅಂತ ಅನಿಸ್ತಾ ಇತ್ತು. ಎಲ್ಲೋ ಒಂದ್ ಕಡೆ ಯಾರು ಸಪೋ ಅವ್ರವ್ರದ್ದೇ ಆಟಗಳನ್ನ ಆಡ್ತಾ ಇರ್ಬೇಕಾದ್ರೆ ಎಲ್ಲಾರು ಕಾಂಪಿಟೇಷನ್, ನಮ್ಮ ನಿರ್ಧಾರಗಳನ್ನ ನಾವೇ ತಗೋಬೇಕಾಗಿತ್ತು. ಅಂಡ್ ನಮ್ಗೆ ಆಗ್ತಿರೋ ನೋವುಗಳನ್ನ ನಾವೇ ತಗೋಬೇಕಾಗಿತ್ತು. ನಮ್ಗೆ ಖುಷಿ ಆಗ್ಲಿ ದುಃಖ ಆಗ್ಲಿ ಅದನ್ನ ಹೋಗಿ ಇನ್ನೊಬ್ರ ಹತ್ರ ಎಕ್ಸ್ಪ್ರೆಸ್ ಮಾಡಕ್ಕೆ ಹಿಂದೆ ಮುಂದೆ ನೋಡ್ಬೇಕಾಗಿತ್ತು.
ಹೌದು.
ಅಥವಾ ಉತ್ತಮ ಕಳಪೆ ಅಂತ ಬಂದಾಗ ಅದೇ ರೀಸನ್ ಆಗುತ್ತೆ, ಅಥವಾ ಏನೋ ಒಂದು ವಿಷಯಕ್ಕೆ ನಾವು ಹೇಳ್ಕೊಂಡಿರುವಂಥ ಫೀಲಿಂಗ್ಸೇ ಕಾರಣಗಳಾಗುತ್ತೆ. ಸೊ ಆ ಥರ ಒಂದು ಸಿಚುಯೇಷನ್ಸ್ಗಳ ಮಧ್ಯೆ ಇದ್ದಾಗ ಯಾರು ನಮ್ಮ ಸಂಬಂಧ ಅಂತ ಅನ್ನೋದು ನಮ್ಗೆ I don't think ಅಲ್ಲಿ ಸಂಬಂಧಗಳನ್ನ ಬೆಳೆಸ್ಕೊಳ್ಳೋಕೆ ಹೋಗೋಕ್ಕಾಗಲ್ಲ.
ಹ್ಮ್.
ಅಲ್ಲಿಂದ ಆಚೆ ಬಂದ್ಮೇಲೆ ಗೊತ್ತಿಲ್ಲ ಎಷ್ಟು ಜನ ಚೆನ್ನಾಗಿರ್ತಾರೆ ನಮ್ಮ ಜೊತೆ, ಅಷ್ಟೇ ರೆಸ್ಪೆಕ್ಟ್ಫುಲ್ ಆಗಿ ನಾವು ಅವ್ರ ಜೊತೆ ಇರ್ತೀವಿ. ಹ್ಮ್
ಇನ್ನು ಲೈಫ್ ಎಷ್ಟು ಕ್ಯೂರಿಯಸ್ ಅಂತ ಅಂದ್ರೆ, ಕೆಲವರನ್ನ ನಾವು ಬದಲಾಯಿಸೋದಕ್ಕೆ ಟ್ರೈ ಮಾಡ್ತೀವಿ, ಬಟ್ ಅದು ಆಗಲ್ಲ ಅಂತ ಗೊತ್ತಾಗ ನಾವೇ ಬದಲಾಗಿ ಸುಮ್ಮನೆ ಆಗ್ಬಿಡ್ತೀವಿ.
ಹ್ಮ್ ಹ್ಮ್
ಈ ತರದ ಸಿಚುವೇಶನ್ಸ್ ನಿಮ್ಗೆ ಯಾವೆಲ್ಲ ಟೈಮಲ್ಲಿ ಆಗಿದೆ?
ಹ್ಮ್ ನನ್ನ ಕ್ಯಾರೆಕ್ಟರ್ ಹೆಂಗೆ ಅಂದ್ರೆ, ನನ್ನ ನೋಡಿದಾಗ ಫಸ್ಟ್ ಆಟಿಟ್ಯೂಡ್ ಅನ್ಕೊಂತಾರೆ, ಹತ್ರ ಯಾರು ಅಷ್ಟು ಬಂದಿರಲ್ಲ, ಅಂದ್ರೆ ದೂರದಲ್ಲಿ ಹಾಗೆ ಅನ್ಕೊಂಡಿರ್ತಾರೆ.
ಹ್ಮ್.
ಹತ್ರ ಬಂದು ನೋಡಿದಾಗ she is very sweet, very innocent ಆ ಥರ ಅನ್ಕೊಂತಾರೆ. ಅಂಡ್ ನನ್ನ ಜೊತೆ ಯಾರು ಇರ್ತಾರೆ ಅವ್ರು ನನ್ನ ಥರನೇ ಇರ್ತಾರೆ. ನಾನೇ ಸಾಫ್ಟ್ ಆಗಿರ್ತೀನಿ, ನನ್ನನ್ನು ಹ್ಯಾಂಡಲ್ ಮಾಡೋಕ್ಕೋಸ್ಕರ ಅಥವಾ ಅವ್ರ ವ್ಯಕ್ತಿತ್ವ ಅವ್ರು ಚೇಂಜ್ ಮಾಡ್ಕೊಳ್ತಾರ ಗೊತ್ತಿಲ್ಲ.
<laughs>
ನನ್ನ ಜೊತೆ ಯಾರೇ ಇದ್ರೂ ನನ್ ನನ್ನ ಒಂದು ನೇಚರೇ ಅವ್ರಿಗೂ ಇರುತ್ತೆ, ಅವ್ರು ಅವರು ಅದೇ ರೀತಿ ಇರ್ತಾರೆ.
ಹ್ಮ್.
ಸೊ ನನಗೆ ನಾನು ಚೇಂಜ್ ಮಾಡ್ತೀನಿ ಅಥವಾ ನನ್ನ ಕೈಲಾಗುತ್ತೆ ಅನ್ನೋದಕ್ಕಿಂತ ಅವರೇ ನನ್ನನ್ನು ಅರ್ಥ ಮಾಡ್ಕೊಂಡು ನನ್ನ ಜೊತೆ ಹಾಗೆ ಇರ್ತಾರೆ. ಸೊ ಅದು ನನ್ಗೊಂಥರ ಖುಷಿ ಆಗುತ್ತೆ.
ಸೊ ಇನ್ನೊಂದು, ಆ, ಸುದೀಪ್ ಸರ್ನ ನೀವು ಅಂದ್ರೆ ಹತ್ರದಿಂದ ನೋಡಿದ್ದಿಲ್ಲ. ಸೊ anusha rai ಅಂತ ಅಂದ್ರೆ ಡಿ ಬಾಸ್ ಅವರ ಪಕ್ಕಾ ಅಭಿಮಾನಿ ಅಂತ ಹೇಳಿ ಎಲ್ರಿಗೂ ಕೂಡ ಗೊತ್ತಿತ್ತು. ಆಫ್ಟರ್ ಬಿಗ್ ಬಾಸ್ಗೆ ಹೋಗಿ ಬಂದ ಮೇಲೆ ಅಂಡ್ ಆ ಮೂಮೆಂಟ್ ನಿಮ್ ಕಣ್ಣೀರು ಒರೆಸಿರೋದಾಗಿರ್ಬೋದು, ಜೊತೆಗೆ ನೀವು ಅವರ ಇಂಟರಾಕ್ಷನ್ ವೀಕ್ಲಿ ವೀಕ್ಲಿ ಏನ್ ಅನಿಸ್ತು ಸುದೀಪ್ ಸರ್ ಬಗ್ಗೆ ನಿಮ್ಗೆ?
ನಾನು ಪ್ರಪ್ರಥಮ ಬಾರಿಗೆ ಸುದೀಪ್ ಸರ್ನ ನೋಡಿದ್ದು ದುಬೈನಲ್ಲಿ SIIMA award ಫಂಕ್ಷನ್ಗೆ ಹೋಗಿದಾಗ.
Okay, SIIMA awards, okay okay.
ಅಲ್ಲಿ ಅವ್ರನ್ನ ನೋಡಿದ್ದು, ಮಾತಾಡ್ಸಿದ್ದು, ಅವ್ರ ಜೊತೆ ಫೋಟೋ ತಗೊಂಡು ಕೂಡ ನಾನು ಪೋಸ್ಟ್ ಮಾಡಿದ್ದೆ ಕಿಚ್ಚ ಅಂತ.
Hmm.
ಲೈಕ್ ಅಲ್ಲೂ ಕೂಡ ತುಂಬಾ ರೆಸ್ಪೆಕ್ಟ್ಫುಲ್ ಆಗಿ ಮಾತಾಡಿದ್ರು, ಅವರೇ ಸೆಲ್ಫಿ ತಕ್ಕೊಟ್ರು.
Oh, so sweet.
So sweet of him actually. ಅದಾದ್ಮೇಲೆ ಮತ್ತೆ ಅದಾದ ಒಂದ್ ಎಂಟು ಹತ್ತು ದಿನ ಅಷ್ಟೇ ಅನ್ಸುತ್ತೆ, ಅಲ್ಲಿಂದ ವಾಪಸ್ ಬಂದು Immediate bigg boss ವೇದಿಕೆ ಮೇಲೆ ಅವ್ರು ನೋಡಿದಾಗ ಮೈ ಗಾಡ್ ಅಂತ ಅನಿಸ್ತು.
Big. <laughs>
ಬಿಗ್ ಬಾಸ್ಗೆ ಹೋಗ್ತೀನಿ ಅನ್ನೋದೇ ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಫಸ್ಟ್ ಆಫ್ ಆಲ್. ಅಲ್ಲಿ ನಿಂತ್ಕೊಂಡು ಅವ್ರ ಜೊತೆ ಎಷ್ಟು ಚಂದ ಮಾತಾಡಿ ಒಳಗೆ ಕಳಿಸಿದ್ರು.
ಹ್ಮ್.
ಅಲ್ಲಿ ಒಳಗಡೆನೂ ಅಷ್ಟೇ ವೀಕೆಂಡ್ ಎಪಿಸೋಡ್ಸ್ನಲ್ಲಿ ಅವ್ರು ಮಾತಾಡ್ತಿದ್ದಿದ್ ರೀತಿ, ಅವರು ಮಾತಲ್ಲಿ ಒಂದು ತೂಕ, ಗತ್ತು, ಆ ಸ್ಟ್ಯಾಂಡರ್ಡ್ಸ್, that class ಅಂತಾನೆ ಸುದೀಪ್ ಸರ್ ಅಂತ ಹೇಳ್ಬೋದು.
ಹ್ಮ್. ಹೌದು.
ಅಷ್ಟು ಚಂದ ರೆಡಿ ಆಗ್ಬಿಟ್ಟು ಬರ್ತಾಯಿದ್ರು. ನಾನು ವೇಟ್ ಮಾಡ್ತಿರ್ತಿದ್ದೆ ಇವತ್ತು ಯಾವ ಔಟ್ಫಿಟ್ ಹಾಕಿರ್ತಾರೆ. ಅಂಡ್ ಅವರು ಹಿಂಗ್ ಸುಮ್ನೆ ನಿಂತ್ಕೊಂಡ್ರೆ, ಸುಮ್ನೆ ಒಂದ್ ಕಾಫಿ ಕುಡಿತಿದ್ರೆ, ಆಮೇಲೆ ನಾವು ಒಬ್ರ ಕಡೆ ನೋಡ್ಕೊಂಡು ನಾವು ಕೊಡೋ ಎಕ್ಸ್ಪ್ರೆಷನ್ಸ್ ಎಲ್ಲ ಎಲ್ಲ ಅರ್ಥ ಇರ್ತಾ ಇತ್ತು, ಎಷ್ಟು ನೀಟಾಗಿ ಅರ್ಥ ಆಗ್ತಾ ಇತ್ತು.
ಹ್ಮ್.
ನಾನು ಆಚೆ ಬಂದಾಗ ಕಿಚ್ಚನ ಚಪ್ಪಾಳೆ ತಗೊಂಡಿರಲಿಲ್ಲ ಅಂತ ನನ್ಗೆ ಬೇಜಾರು ಇತ್ತು ಒಳಗಡೆ. ಅಷ್ಟೇ ಅದೊಂದು ಬೇಕಾಗಿತ್ತು, because bigg boss ಮನೆಯಲ್ಲಿ ಅದಕ್ಕೊಂದು ತುಂಬಾ ಇಂಪಾರ್ಟೆನ್ಸ್ ಇದೆ.
ಹೌದು, ಹೌದು. ಹೌದು.
That is very precious moment ಅಂತಾನೆ ಹೇಳ್ಬೋದು. ಹಿಂಗ್ ನಿಂತ್ಕೊಂಡು ಹಿಂಗ್ ಅಳ್ತಾ ಇರ್ಬೇಕಾದ್ರೆ ಸುದೀಪ್ ಸರ್ ಬಂದ್ಬಿಟ್ಟು ಕಣ್ಣು ಒರ್ಸಿದ್ನಲ್ಲ, I'm like so blessed. Thank you Sudeep sir, so love, thank you so much ಅಂತರ.
ಅಲ್ವಾ? <chuckles> So sweet, so sweet.
ಎಷ್ಟು miss ಮಾಡ್ಕೊಂಡು ಸಾರ್ಥಕತೆ ಸಿಗುತ್ತೆ, ಏನೋ ಒಂದ್ ಮಿಸ್ ಮಾಡ್ಕೊಂಡೆ ಅನ್ನೋದು ಆ ಒಂದ್ ಕಣ್ಣೀರ್ ಒರ್ಸಿದ ತಕ್ಷಣ ಅದು ಫುಲ್ಫಿಲ್ ಆಗೋಯ್ತು ಅಂತ ಅನಿಸ್ತು.
Bigg Boss ಹೋಗಿದ್ದಕ್ಕೂ ಒಂದು ಸಾರ್ಥಕತೆ ಮನೋಭಾವ. ಹೌದು. ನಿಜ. ಅಮ್ಮನ ಪ್ರತಿರೂಪ ಅಂದ್ರೆ ಅಜ್ಜಿ. ನಾವೆಲ್ಲರೂ ಕೂಡ ಹಿಂದೆ ನಾವು ನೈಂಟೀಸ್ ಕಿಡ್ಗಳೆಲ್ಲ, ಏಯ್ಟಿ ನೈಂಟೀಸ್ ಕಿಡ್ಡು, ಅಜ್ಜಿ ಜೊತೆಗೆ ಬೆಳೆದಿರೋದು, ಅಜ್ಜಿ ಕೊಡೋ ಕೈ ತುತ್ತು, ಅಜ್ಜಿ ಜೊತೆಗೆ ಆಟ ಆಡೋದು ಅದೆಲ್ಲ ಇರುತ್ತೆ.
ಹ್ಮ್ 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 ಹ್ಮ್
ಸೊ ನೀವು ನಿಮ್ಮ ಅಜ್ಜಿ ಜೊತೆಗೆ ಕಳೆದಿರುವಂಥ ದಿನಗಳು ನೆನಪಿದೆಯಾ?
ಎಸ್, ಅಫ್ಕೋರ್ಸ್. ನನಗೆ ಚೈಲ್ಡ್ಹುಡ್ ಅಂದ್ರೆ ಅಜ್ಜಿ ತಾತನೇ ನೆನಪಾಗೋದು.
ಹ್ಮ್.
ಒನ್ ಟು ಫೋರ್ತ್ ಸ್ಟ್ಯಾಂಡರ್ಡ್ ನಾನು ಬ್ಯಾಂಗ್ಳೂರ್ನಲ್ಲೇ ಓದಿದ್ದು ಮಮ್ಮಿ ಡ್ಯಾಡಿ ಜೊತೆ. ಬಟ್ ಅಜ್ಜಿ ತಾತನ ಮೇಲೆ ತುಂಬ ಅಫೆಕ್ಷನ್ ಜಾಸ್ತಿ ನನಗೆ. ಅವ್ರ ಮೇಲೆ ಪ್ರೀತಿ ಇರೋದಕ್ಕೆ ನಾನು ಊರಿಗೆ ಹೋದಾಗ, ಅಂದರೆ ಸಮ್ಮರ್ ಹಾಲಿಡೇಸಿಗೆ ಊರಿಗೆ ಹೋಗ್ತಿದ್ನಲ್ಲ, ನಾನು ಇವ್ರ ಜೊತೆನೇ ಇರ್ತೀನಿ, ಇವ್ರ ಜೊತೆನೇ ಇರ್ತೀನಿ, ನಾನು ಬರಲ್ಲ ಅಂತ ಹಠ ಮಾಡಿದೆ.
<chuckles>
ಅವ್ರ ಜೊತೆನೇ ಉಳಿಸ್ಕೊಂಡ್ರು. ಅಂದರೆ ಅಜ್ಜಿ ತಾತನೇ ನನಗೆ ಅಲ್ಲೇ ಅಲ್ಲೇ ಸ್ಕೂಲಿಗೆ ಸೇರಿಸಿದ್ರು ಆ ಊರಲ್ಲೇನೆ.
ಹ್ಮ್. ಹ್ಮ್.
ಹೇಗಿತ್ತು ಅವ್ರ ಜೊತೆ ಬಾಂಡಿಂಗ್. ನಂಗೆ ಇನ್ಫ್ಯಾಕ್ಟ್ ನಂಗೆ ಕಿವಿ ಚುಚ್ಚಿದ್ದು ನಮ್ಮ ಅಜ್ಜಿ ಅಜ್ಜಿನೇ.
ಹ್ಮ್.
ಅಲ್ಲಿ ಫಾರ್ಮ್ ಹೌಸ್ ಅಲ್ಲ, ಮನೆ ಮುಂದೆ ಅಂಗಳ ಇರುತ್ತಲ್ಲ, ಅಲ್ಲೆಲ್ಲ ಆಟ ಆಡ್ಸ್ಕೊಂಡು ನಂಗೆ ಊಟ ತಿನ್ನಿಸ್ತಾ ಇದ್ದಿದ್ದು ಇರ್ಬೋದು.
ಹ್ಮ್ ಹ್ಮ್.
ನನಗೆ ಲಿಟ್ರಲಿ ಮಮ್ಮಿ ಡ್ಯಾಡಿಗಿಂತ ಜಾಸ್ತಿ ನನ್ನನ್ನು ಸಾಕಿರೋದೇ ಅಜ್ಜಿ ತಾತ.
ಹ್ಮ್.
ಅಂಡ್ ಇವಾಗಲೂ ನಾನು ಕೆಳಗಡೆ ಬೇಸ್ಮೆಂಟಲ್ಲಿ ಒಂದು ಟೂ ವೀಲರ್ ನಿಂತಿದೆ.
ಹಾ.
ಫಸ್ಟ್ ಅದು ನನಗೆ ಕಾಲೇಜ್ಗೆ ಹೋಗಿದ ತಕ್ಷಣ ನಂಗೆ ಅಜ್ಜಿನೇ ಕೊಡ್ಸಿದ್ದು.
ಓ, so sweet, so sweet.
first call chain ತಂದು ಹಾಕಿದ್ದು. ಅಂದ್ರೆ ನಾನು ಫಸ್ಟ್ ಫ್ರಾಕ್ ಹಾಕಿದ್ದು, ಜೀನ್ಸ್ ಹಾಕಿದ್ದು ಅಜ್ಜಿನೇ ಫಸ್ಟ್ ಫೋರ್ತ್ ಫಿಫ್ತ್ ಸ್ಟ್ಯಾಂಡರ್ಡ್ ಇಂದ.
ಹ್ಮ್. ಹ್ಮ್.
ಅಲ್ಲಿವರೆಗೂ ಸ್ವಲ್ಪ ಡಿಸೆಂಟಾಗಿ ಬೆಳೆಸ್ತಾ ಇದ್ದಿದ್ದು. ಫಸ್ಟ್ ಇಲ್ಲ ನನ್ನ ಮೊಮ್ಮಗಳು ಸ್ವಲ್ಪ ಸ್ಟೈಲಿಶ್ ಆಗಿರ್ಲಿ ಅಂತ ಅಜ್ಜಿನೇ ಫಸ್ಟ್ ಪ್ಯಾಂಟು ಶರ್ಟ್ ಕೊಡ್ಸಿದ್ದು, ಫ್ರಾಕ್ ಹಾಕ್ಸಿದ್ದು, ಈ ಥರದ್ದೆಲ್ಲ ತುಂಬಾ ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ಅಂಡ್ ತಾತನೂ ಕೂಡ ನಾನು ಟೆಂತ್ ಸ್ಟ್ಯಾಂಡರ್ಡಲ್ಲಿ ಮೆಟರ್ನಿಟಿ ಲೀವ್ ಅಂತ ಅಂದ್ಬಿಟ್ಟು ನನ್ನ ಮ್ಯಾಥ್ಸ್ ಟೀಚರು ಲೀವ್ ತೊಗೊಂಡಿದ್ರು.
ಹ್ಮ್.
ಅವ್ರು ಬರ್ತಾ ಇರ್ಲಿಲ್ಲ ಸ್ಕೂಲ್ಗೆ, ಟ್ಯೂಷನ್ಗೆ ಹೋಗ್ಬೇಕಾಗಿತ್ತು. ಬಟ್ ಹಳ್ಳಿಯಿಂದ ಸಿಟಿಗೆ ಹೋಗ್ಬೇಕಾಗಿತ್ತು ಟ್ಯೂಷನ್ಗೆ, ಮತ್ತೆ ವಾಪಸ್ ಬಂದು ಸ್ಕೂಲ್ಗೆ ಹೋಗ್ಬೇಕಾಗಿತ್ತು ಅಲ್ಲಿ ಮಾರ್ನಿಂಗ್.
ಹ್ಮ್.
ತಾತ ಪಾಪ ಫಾರ್ಮ್ ಹೌಸಿಂದ ಊರ್ gate almost it's five six kilometres ಆಗುತ್ತೆ.
ಹ್ಮ್.
ಅಲ್ಲಿವರೆಗೂ ನಾನು ಕರ್ಕೊಂಡು ಬಂದು ನನಗೆ ಬಸ್ ಹತ್ಸಿ ಟ್ಯೂಷನಿಗೆ ಕರ್ಕೊಂಡು ಹೋಗ್ಬಿಟ್ಟು ಮತ್ತೆ ವಾಪಸ್ ಬಂದು ಮತ್ತೆ ಮನೆಗೆ ಬಂದ್ಮೇಲೆ ನಂಗೆ ತಿಂಡಿ ಮಾಡಿಕೊಟ್ಟು ಜಡೆ ಹಾಕಿ ಹಿಂಗೆರಡು ಬಾಚ್ಬೇಕು ಹಾಕಿ ಊಟ ತಿನ್ನಿಸಿ ನನ್ನ ಸ್ಕೂಲಿಗೆ ಕಳಿಸ್ತಾ ಇದ್ರು.
ಓಕೆ. ಓ. ಓಕೆ.
ಅಷ್ಟು ಚಂದ ಸಾಕಿದ್ದಾರೆ ಅಜ್ಜಿ ತಾತ ಮಾತ್ರ.
ಆ್ಯಂಡ್ ಇನ್ನೊಂದು, ಮೂರ್ಖ ಜನರಿಂದ ನಾವು ಹೊಗಳಿಸ್ಕೊಳ್ಳೋದ್ಕಿಂತ ಬುದ್ಧಿವಂತರಿಂದ ಬೈಸ್ಕೊಳ್ಳೋದು ಎಷ್ಟೋ ಲೇಸು ಅಂತ ಹೇಳ್ತೀವಿ.
ಹ್ಮ್ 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 ಹ್ಮ್
ಇದನ್ನ ನಿಮ್ಮ ಲೈಫ್ಗೆ ಹೆಂಗೆ ಕನ್ವೆ ಮಾಡ್ತೀರಾ ನೀವು? ಮಾಡ್ತೀರಿ?
ನನ್ನ ಲೈಫಲ್ಲಿ ಇರೋ ವ್ಯಕ್ತಿಗಳೇ ಆ ಥರದವ್ರು. ನನಗೆ ಬೈದ್ರು ಪರವಾಗಿಲ್ಲ, I mean ಬೈದ್ರು ನನಗೆ ಒಳ್ಳೇದನ್ನ ಹೇಳೋಂಥವ್ರು ಇರಬೇಕು. ಸುಮ್ಮನೆ ಮುಖದ ಮೇಲೆ ಹೊಗಳಿ ಹಿಂದೆಗಡೆ ನನ್ನ ಬೈಕೋತೀನಿ, ನನಗೆ ಗೊತ್ತಾಗ್ಬಿಡುತ್ತೆ ಆಯ್ತಾ. ನನ್ನ ಹತ್ರ ಯಾರಾದ್ರೂ ಫೇಕ್ ಮಾಡ್ತಿದ್ರೆ, ಡ್ರಾಮಾ ಮಾಡ್ತಿದ್ರೆ ನಾನು ಹಿಂಗೆ ಕಂಡುಹಿಡಿತೀನಿ ಅವ್ರನ್ನ.
ಹ್ಮ್.
ಅವ್ರು ಅವ್ರ ಜೊತೆ ನಾನು ಎಷ್ಟಿರ್ಬೇಕೋ ಅಷ್ಟೇ ಇರ್ತೀನಿ. ಅವ್ರ ನನ್ನ ಹತ್ರ ಹೊಗ್ಳಕ್ಕೂ ಬಿಡಲ್ಲ, ನನ್ನನ್ನು ಬೈಸ್ಕೊಳಕ್ಕೂ ಬಿಡಲ್ಲ. ನೀನು ಎಷ್ಟು ನೀನು ಎಲ್ಲಿರ್ಬೇಕು ಅಲ್ಲೇ ಇರು ಅಂತ ಅಂದ್ಬಿಟ್ಟು ಅದೇ ಜಾಗದಲ್ಲೇ ಇರ್ತಾರೆ ಹೊರತು ನಾನು ಅವ್ರನ್ನ ಲೈಫಿಗೆ ತೊಗೊಳೋದೇ ಇಲ್ಲ.
ಓಕೆ.
ಆ್ಯಂಡ್ ಅದು ಎಕ್ಸ್ಪೀರಿಯನ್ಸ್ ಆಗಿದೆ. ಆ ಎಕ್ಸ್ಪೀರಿಯನ್ಸ್ ಆಗಿರೋದಕ್ಕೋಸ್ಕರ ಇವತ್ತು ಹಿಂಗಿದ್ದೀನಿ.
ಓಕೆ, ಬಿಗ್ ಬಾಸ್ ಅಲ್ಲಿ ತುಂಬಾ ಜನ ನೋಡಿದ್ರು anusha rai ಅವರು ಎಷ್ಟು ಸ್ಟ್ರೈಟ್ ಫಾರ್ವರ್ಡ್ ಅಂತ ಹೇಳಿ.
I am straight forward. ನನಗೆ ಹಿಂದೆ ಮುಂದೆ ಗಾಸಿಪ್ ಮಾಡೋಕೆ ಗೊತ್ತಿಲ್ಲ, ಬೈಕೊಂಡು ಗೊತ್ತಿಲ್ಲ, ಆಮೇಲೆ ಯಾರನ್ನೂ ನೋವು ಮಾಡೋಕ್ಕೂ ಇಷ್ಟಪಡಲ್ಲ.
ಹ್ಮ್.
ನನ್ನ ಮಾತಿಂದ ಇರ್ಬೋದು, ನನ್ನ ಬಿಹೇವಿಯರಿಂದ ಇರ್ಬೋದು, ಒಬ್ರು ಮನ್ಸಿಗೆ ನೋವು ಮಾಡಬೇಕು ಅನ್ನೋದು ಯಾವತ್ತೂ ಇಲ್ಲ.
ಹೌದು.
ಅಂಟಿಲ್ ಅಂಡ್ ಅನ್ಲೆಸ್ ಅವ್ರು ಪಾಯಿಂಟ್ ಮಾಡಿ ನೀನು ಹಾಗೆ ಹಿಂಗೆ ಅಂತ ನನಗೆ ಕ್ವಶನ್ ಮಾಡಿ ನಾನು ಅಲ್ಲದೆ ಇರೋದನ್ನ ಬ್ಲೇಮ್ ಮಾಡ್ತಾರಲ್ಲ, ಅವತ್ತು ಮಾತ್ರ ಸ್ಟ್ಯಾಂಡ್ ತೊಗೊಳ್ತೀನಿ ನಾನು.
ಹ್ಮ್.
ಅದಲ್ಲ, ನೀವು ಅನ್ಕೊಂತಾರ ತಪ್ಪು, ಪ್ರೂವ್ ಮಾ ಅದನ್ನ ನಾನು ಪ್ರೂವ್ ಮಾಡ್ತೀನಿ, ಆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ನ ಕ್ಲಿಯರ್ ಕ್ಲಾರಿಟಿ ಕೊಡ್ತೀನಿ.
ಹೌದು.
ಅದು ಬಿಟ್ಬಿಟ್ಟು ಅನ್ನೆಸೆಸರಿ ಅವ್ರು ಹಂಗಂದ್ರು ಅಂತ ನಾನು ಜೋರ್ ಜೋರ್ ಜಗಳ ಆಡೋದು, ಇರಿಟೇಟ್ ಮಾಡೋದು, ಅದೆಲ್ಲ ನಾನು ಮಾಡಲ್ಲ.
anusha rai ಅವರು ನನ್ನ ಜೀವನದಲ್ಲಿ ಸೋತ್ಬಿಟ್ಟೆ ಅಥವಾ ಲೈಫಲ್ಲಿ ಕುಗ್ಗೋ ಒಂದು ಮೂಮೆಂಟ್ ಎಲ್ರಿಗೂ ಆಗುತ್ತೆ, ಏನೋ ಒಂದು ಪಡ್ಕೊಳಕ್ ಹೋಗಿರೋದು, ಅದು ಡಿಸಪಾಯಿಂಟ್ ಆಗಿರೋದು, ಆ ಟೈಮಲ್ಲಿ ನಾವು ಸಖತ್ ಬೇಜಾರಾಗ್ಬಿಡ್ತೀವಿ.
ಹ್ಮ್ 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 ಹ್ಮ್
ಎಂಥ ಒಳ್ಳೊಳ್ಳೆ ಇದು ಬಂದು ನಾವು ಕೇಳಿಸ್ಕೊಳಕ್ಕೆ ಇಷ್ಟಪಡಲ್ಲ. ಸೊ ನಿಮ್ಮ ಲೈಫಲ್ಲಿ ನಾನು ಸೋತೆ, ನನ್ನಿಂದ ಏನು ಹೇಳೋಕ್ಕಾಗ್ತಿಲ್ಲ ಅನ್ಸಿದ್ದು?
ಲೈಫ್ ಅಂತ ಬಂದಾಗ ಲೈಫಲ್ಲಿ ಯಾವುದೇ ವಿಚಾರದಲ್ಲೂ ನಾನು ಸೋತಿಲ್ಲ. ನಾನೇನು ಅನ್ಕೊಂಡಿರ್ತೀನಿ ಅದನ್ನ ಮಾಡಿರ್ತೀನಿ.
ಹ್ಮ್.
ಬಟ್ ಈ bigg boss ವೇದಿಕೆನಲ್ಲಿ ಅದು ಆಟ ಅಂತ ಬಂತು, ಪ್ರಾಬಬ್ಲಿ ಅದರಲ್ಲೂ ನನ್ನ ಎಫರ್ಟ್ಸ್ನ ನಾನು ಹಾಕಿದ್ದೀನಿ.
ಹ್ಮ್.
ಏನು ಮಾಡ್ಬೇಕು ಅದನ್ನ ಟಾಸ್ಕ್, ಅದು ನಾನು ನನ್ನ ನನ್ಗೆ ಅಲ್ಲದೆ ಇರೋವಂಥದ್ದು.
ಹ್ಮ್.
Because ನಾನು ಯಾವತ್ತೂ ಫಿಸಿಕಲ್ ಟಾಸ್ಕು, ಆಟ ಅವೆಲ್ಲ ನಾನು ಹೋಗಿಲ್ಲ. ನಾನೊಂಥರ ಪ್ಯಾಂಪರ್ಡ್ ಕಿಡ್, ಹೇಳಿದ್ನಲ್ಲ ಅಜ್ಜಿ ತಾತ ಅಂತ, ಅವ್ರ ಜೊತೆ ಬೆಳ್ಕೊಂಡು ಒಂಥರ ಸೇಫ್ ಒಂದು ಕಂಫರ್ಟ್ ಝೋನಲ್ಲಿ ಬದುಕಿ ಬದುಕಿರೋ ಹುಡುಗಿ.
ಹೌದು. ಹ್ಮ್. ಹ್ಮ್.
ಅಲ್ಲಿ ಟಾಸ್ಕ್ ಅಂತ ಬಂದಾಗ ನಾನು ಆಡಬೇಕು, ನಾನು ನಾನು ಪ್ರೂವ್ ಮಾಡ್ಕೋಬೇಕು ಅಂತ ಅಂದ್ಬಿಟ್ಟು ಅಲ್ಲೆಲ್ಲೂ ಬಿಟ್ಕೊಡ್ದೆ ನಾನು ಎಫರ್ಟ್ ಹಾಕ್ಬಿಟ್ಟು ನಾನು ಆಟ ಆಡಿದ್ದೀನಿ. ಕೆಲವೊಂದು ಟಾಸ್ಕಲ್ಲಿ ಗೆದ್ದಿದ್ದೀನಿ, ಕೆಲವೊಂದು ಟಾಸ್ಕಲ್ಲಿ ಸೋತಿದ್ದೀನಿ. ಬಟ್ ಎಫರ್ಟ್ ಅಂತೂ ಕಮ್ಮಿ ಮಾಡ್ಕೊಂಡಿಲ್ಲ. ಆ ಆಟದಲ್ಲಿ ಸೋತಿರ್ಬೋದು, ಬಟ್ ಜೀವನದ ಕ್ವಶನ್ ನೀವು ಕೇಳಿದಾಗ ಜೀವನದಲ್ಲಿ ನಾನು ಯಾವುದೇ ವಿಷಯದಲ್ಲೂ ಸೋತಿಲ್ಲ. ಆ್ಯಂಡ್ ನಮ್ಮ ಮಮ್ಮಿ ಡ್ಯಾಡಿ ಪ್ರಾಮಿಸ್ ಮಾಡಿದ್ದು ಆಚೆ ಬಂದ ತಕ್ಷಣ, ಮಮ್ಮಿ ಆಟದಲ್ಲಿ ನಾನು ಸೋತಿರ್ಬೋದು, ಲೈಫಲ್ಲಿ ಯಾವತ್ತೂ ಸೋಲಲ್ಲ, ನಿಮ್ಗೆ ಪ್ರೌಡ್ ಫೀಲ್ ಮಾಡೇ ಮಾಡಿಸ್ತೀನಿ, ಇಂಥ ಮಗಳು ನೆತ್ತದಕ್ಕೂ ಸಾರ್ಥಕ ಆಯಿತು ಅಂತ ನಿಮ್ಮ ಬಾಯಲ್ಲಿ ಅನ್ ಅಂತೀರಾ. ಆ ಒಂದು ದಿನಗಳು ತುಂಬಾ ಹತ್ರದಲ್ಲಿದೆ ಅಂತಾನೆ ನಾನು ಹೇಳಿದ್ ಹೇಳಿದ್ದು ಆಚೆ ಬಂದ ತಕ್ಷಣನೇ.
ಓಕೆ, ಇನ್ನೊಂದು ನಿಮ್ಮ ತಮ್ಮನ ಬಗ್ಗೆ ಅಪ್ರಿಷಿಯೇಟ್ ಮಾಡಲೇಬೇಕು.
ಹ್ಮ್ ಹ್ಮ್
ಎಷ್ಟು ಸಪೋರ್ಟಿವ್. ಯೂಶ್ವಲಿ ಅಕ್ಕ ಹಂಗೆ ಮಾಡಿ ಕೆಲವು ಒಂದು ಬೆರಳೆಣಿಕೆ ಎಷ್ಟು ಸಿಗೋದು ತಮ್ಮಂದ್ರು ಅಕ್ಕಂಗೆ ಸಪೋರ್ಟ್ ಮಾಡೋದು.
ಹ್ಮ್
ಅವರೇ ಆ ಅಕ್ಕ ಹೋಗಿದ್ದಾಳೆ ಬಿಗ್ ಬಾಸ್ಗೆ, ನಾನು ನನ್ನ ಪಾಡಿಗಾಯ್ತು.
ಹ್ಮ್
ಬಟ್ ಇವ್ರು ನಿಮ್ಮ ತಮ್ಮ is so proud, seriously.
Exactly. <laughs> So ನಾನು ಈವನ್ I am blessed ಆ ಥರ ಒಂದು ತಮ್ಮ, ಆ ಥರ ಒಂದು ಅಪ್ಪ ಅಮ್ಮನ ಪಡೆಯೋದಕ್ಕೆ. ಯಾಕಂದ್ರೆ ಇವಾಗೆಲ್ಲ ಹೆಂಗಾಗ್ಬಿಟ್ಟಿದೆ ಅಂತಂದ್ರೆ ಲೈಫ್ ನೀವು ನೋಡ್ದಂಗೆ ನಾವ್ ಎಷ್ಟೇ ಮಾಡಿದ್ರು ನೆನಪಿರಲ್ಲ.
ನಿಜ,
ಏ ನೀನೇನ್ ಮಾಡ್ದೆ, ನಾವ್ ಮಾಡಿಲ್ವಾ, ಹಂಗಾರೆ ನಾನೇನು ನಿಂಗೆ ಮಾಡೇ ಇಲ್ವಾ, ಈ ತರ ಅನ್ನೋ ಜಾಗದಲ್ಲಿ ಅವನು ಅಂತ ಅಕ್ಕನ್ ಪಡೆಯೋಕೆ ಅದೃಷ್ಟ ಮಾಡಿದೆ ಅಂತ ಹೇಳಿದ್ದು ನಾನು ತುಂಬಾ ಭಾವುಕಳಾದೆ ಆ ಸ್ಟೇಜ್ ಮೇಲೆ.
ಸೀರಿಯಸ್ಲಿ.
ಆ, ಎಲ್ಲೋ ಒಂದ್ ಕಡೆ ಆ ಬಿ ಟಿ ನೋಡಿದಾಗ Bigg boss journey ಮುಗ್ದೋಯ್ತಾ ಅಂತ ಬೇಜಾರಾಗಿ ನೋಡ್ತಿದ್ದೆ, ಏನ್ ಹೇಳ್ತಾ ಇದ್ದಾನೆ ಅಂತ ನೋಡ್ತಾ ಇದ್ದೆ.
ಹ್ಮ್.
ಅವ್ನು ನಂಗೆ ಹೇಳಿದ ತಕ್ಷಣ ನನ್ನ ಮುಖದಲ್ಲಿ ನಗು ಬಂತು. ಆ ನೋವನ್ನ ಮರ್ತು ನಾನು ಓಕೆ, ನನ್ನ ಪೇರೆಂಟ್ಸ್ ಇದ್ದಾರೆ, ನನ್ಗೋಸ್ಕರ ಇದ್ದಾರೆ, ನನ್ನನ್ನು ಟ್ರಸ್ಟ್ ಮಾಡ್ತಾರೆ, ನನ್ನನ್ನು ಪ್ರೀತಿಸ್ತಾರೆ, ಅದಕ್ಕಿಂತ ಇನ್ನೇನ್ ಬೇಕು?
ಹೌದು. ಸೀರಿಯಸ್ಲಿ.
ಇವನ್ ಸುದೀಪ್ ಸರ್ ಅದೇ ಹೇಳ್ತಾರೆ, ಇದಕ್ಕಿಂತ ಗೆಲುವು ಏನ್ ಬೇಕು ಅನುಷಾ ಅವರೇ ನಿಮ್ಗೆ ಅಂತ. I'm like okay, I'm blessed in the in such way.
ಇನ್ನು ನೀ ನಿಮ್ಮ anusha rai ಹೆಂಗೆ ಅಂದ್ರೆ ನಮಗೆ ಗೊತ್ತು, because ನಿಮ್ಮ ಸರೌಂಡಿಂಗ್ ಪೀಪಲ್ ನಿಮ್ಮನ್ನ ಇಷ್ಟಪಡೋರು ನಿಮ್ಮ ಥರಾನೇ ಕಾಮ್ ಆ್ಯಂಡ್ ಕೂಲ್ ಆಗಿರುವಂಥ ಪರ್ಸನ್ಗಳನ್ನ ನೀವು ಅವ್ರ ಹತ್ರ ಇರೋದಕ್ಕೆ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡ್ತೀರಾ ಆ್ಯಂಡ್ ಅಂಥವ್ರನ್ನೇ ಫ್ರೆಂಡ್ಸ್ ಆಗಿ ಆಕ್ಸೆಪ್ಟ್ ಮಾಡ್ತೀರಾ.
Hmm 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 ಹೌದು.
ಬಟ್ ಬಿಗ್ ಬಾಸ್ ಅಲ್ಲಿ ವ್ಯಕ್ತಿಗಳಿರಲಿಲ್ಲ, ವ್ಯಕ್ತಿತ್ವಗಳು ಇದ್ವು.
ಹ್ಮ್ ಹ್ಮ್ ಹ್ಮ್
ಸೊ ಆ ವ್ಯಕ್ತಿತ್ವಗಳು ಹೋದ ತಕ್ಷಣ ಹೆಂಗ ಅನಿಸ್ತು ನಿಮ್ಗೆ?
ಹ್ಮ್
ಅಯ್ಯೋ, ನಾ ನನ್ನ ಜಾನರ ಇಲ್ಲಪ್ಪ ಇಲ್ಲಿ, ಎಲ್ಲ ಬೇರೆ ಬೇರೆ ಜಾನರ್ಗಳಿದೆ.
<laughs> ಎಕ್ಸಾಕ್ಟ್ಲಿ, ಅದು ವ್ಯಕ್ತಿತ್ವಗಳ ಆಟ ಅಂತ ಮೆಂಟಲಿ ಪ್ರಿಪೇರ್ ಆಗ್ಬಿಟ್ಟೆ ಒಳಗೆ ಹೋಗಿದ್ದು. ನೋಡೋಣ ಎಲ್ಲಾರ ಕ್ಯಾರೆಕ್ಟರ್ಸ್ ನನಗೆ ಎಷ್ಟು ಅಡ್ಜಸ್ಟ್ ಆಗುತ್ತೆ ಅನ್ಕೊಂಡೆ ಹೋದೆ, ನಾನು ಅಡ್ಜಸ್ಟ್ ಆದೆ ಕೂಡ.
<laughs>
ಅಂಡ್ ನೀವು ಅಬ್ಸರ್ವ್ ಮಾಡಿರ್ಬೋದು, ಈಗ ಯಾರನ್ನೇ ಅಷ್ಟೊಂದು ನಂಗೆ ಅವ್ರು ಕಂಡ್ರೆ ಆಗೋದೇ ಇಲ್ಲಪ್ಪ ಬಿಗ್ ಬಾಸ್ ಮನೇಲಿ ಅನ್ನೋ ವ್ಯಕ್ತಿತ್ವ ಯಾರ್ದು ಇಲ್ಲ.
ಹೌದು. ಹ್ಮ್. ಹ್ಮ್.
ಅವ್ರವ್ರ ಆಟ ಆಡ್ತಿದಾರೆ. ಎಲ್ಲೋ ನಾಮಿನೇಷನ್ಸ್ ಅಂತ ಬಂದಾಗ ಅನುಷಾ ಅನ್ನೋ ಹೆಸರು ತಗೋತಿದ್ರು ಬಿಟ್ರೆ, ಏ ಅನುಷನ್ ಕಂಡ್ರೆ ನನ್ಗೆ ಆಗಲ್ಲ ಅಪ್ಪ, ಅವಳು ಅಂತೋಳು ಇಂತೋಳು ಅಂತ ಅವ್ರ ಬಾಯಿನಲ್ಲೂ ಇಲ್ಲ. ಅಂಡ್ ನನಗೂ ಆ ಮನೇಲಿ ಯಾರನ್ನಾರು ಒಬ್ರನ್ನ ಹೇಟ್ ಮಾಡ್ಬೇಕು, ಅವ್ರು ಕಂಡ್ರೆ ನನ್ಗೆ ಆಗಲ್ಲ, ಆ ವ್ಯಕ್ತಿತ್ವ ನಂಗೆ ಇಷ್ಟನೇ ಆಗ್ಲಿಲ್ಲ ಅಪ್ಪ ಅನ್ನೋರು ಯಾರೂ ಇಲ್ಲ.
ಹ್ಮ್. ಹ್ಮ್.
ಅಲ್ಲೂ ಕೂಡ ನನ್ಗೆ ಎಲ್ರೂ ಇಷ್ಟ ಆದ್ರು ಅಂಡ್ ಅವ್ರಿಗೂ ಯಾರಿಗೂ ನನ್ ಮೇಲೆ ಅಂತ ದ್ವೇಷಗಳಿಲ್ಲ.
ಹ್ಮ್.
ಸೊ ಆ ಥರನೇ ನಾನು ಹೊರಗೆ ಒಳಗೆ ಹೋದಾಗ ಅನ್ಕೊಂಡಿದ್ದೆ, ಬಹು ಎಷ್ಟೊಂದ್ಸಲ ಇದೆಲ್ಲ ಫೇಕ್ ಫೇಕ್ ಅನಿಸ್ತಾ ಇದೆ, ಬಿಗ್ ಬಾಸ್ ನನ್ನನ್ನು ಆಚೆ ಕಳಿಸ್ಬಿಡಿ, ನಂಗೆ ಇರಕ್ಕಾಗ್ತಿಲ್ಲ ಅಂತ ಒಂದ್ ಎರಡ್ ಸಲ ಅಂದಿದ್ದೆ.
ಹ್ಮ್.
ಯಾಕೆ ಅಂದಿದ್ದೆ ಅಂದ್ರೆ, ಸಿ ರೀಸನ್ಸ್ ಕೊಡ್ತಾರೆ ನೀನ್ ಹಾಗೆ ಹೇಗೆ ಅಂತ.
ಹೌದು ಹೌದು.
ಅದನ್ನ ಕಟ್ ಮಾಡಿ ಸ್ವಲ್ಪ ಹೊತ್ತಿಗೆ ನಮ್ ಜೊತೆ ಚೆನ್ನಾಗಿ ಮಾತಾಡ್ತಾರೆ. ನನ್ಗೆ ಯಾವ್ದನ್ನ ನಂಬ್ಲಿ ನಾನು ಅಂತ ಅನಿಸ್ತಾ ಇತ್ತು.
<laughs>
ಬಟ್ ಎಲ್ಲೋ ಒಂದ್ ಕಡೆ ಅದೇನು ಮಾಡೋಕ್ಕಾಗಲ್ಲ, ಆ ಮನೇಲಿ ಸರ್ವೈವ್ ಆಗ್ಬೇಕು ಅಂದಾಗ ಅಲ್ಲಿ ಇರೋದು ಹದಿಮೂರು ಹದಿನಾಲ್ಕು ಜನ ಅಂದಾಗ ಅವ್ರ ಮೇಲೆ ಕೋಪ ಮಾಡ್ಕೊಂಡು ಎಲ್ಲಿ ಹೋಗ್ತಾರೆ? ಮತ್ತೆ ಅವ್ರ ಜೊತೆ ಊಟ ಮಾಡ್ಬೇಕು, ಅವ್ರ ಜೊತೆನೆ ಆಟ ಆಡ್ಬೇಕು, ಒಟ್ಟಿಗೆ ಎಲ್ರು ಲೈಟ್ಸ್ ಆಫ್ ಮಾಡಿದ ತಕ್ಷಣ ಮಲಗ್ಬೇಕು, ಎದ್ದೇಳ್ಬೇಕು, ಅವ್ರ ಜೊತೆನೆ ಡ್ಯಾನ್ಸ್ ಮಾಡ್ಬೇಕು. ಒಂದ್ ಟಾಸ್ಕ್ ಹೇಳಕ್ಕಾಗಲ್ಲ. ಇವತ್ತು ನಾನು ನಿಮ್ ಜೊತೆ ಕುತ್ಕೊಂಡು ಚೆನ್ನಾಗಿ ಮಾತ್ ಮಾತಾಡ್ತಿರ್ತೀನಿ, ಬಟ್ ಅಲ್ಲಿ ಯಾರ್ ಕಂಡ್ರೂ ನನ್ಗೆ ಆಗ್ತಿಲ್ಲ, ಜಗಳ ಆಡ್ತಿರ್ತೀನಿ.
ಹ್ಮ್.
ನಿಮ್ಮನ್ನ ಅವ್ರ ಪೇರ್ ಮಾಡ್ಬೋದು, ಇಲ್ಲ ನನ್ನ ಇನ್ಯಾರೋ ನನ್ ನನ್ಗೆ ಆಗದೆ ಇರೋರ್ ಜೊತೆ ಮಾಡಿದಾಗ ನಾನು ಅವ್ರ ಜೊತೆ ಮಾತಾಡ್ಲೇಬೇಕು.
ಹೌದು. ಹೌದು.
ಇನ್ಫ್ಯಾಕ್ಟ್ ಸುರೇಶ್ ಅಣ್ಣಂಗೂ ನನಗೂ ಹಾಗೆ ಆಯ್ತು ಆ ಮನೇಲಿ.
ಹೌದು ಹೌದು ಹೌದು.
ಸ್ಟಾರ್ಟಿಂಗ್ ಎಲ್ಲ ಅವ್ರನ್ನ ಹೇಟ್ ಮಾಡ್ಕೊಳ್ತಾ ಬಂದೆ, ಆಚೆ ಬರ್ಬೇಕಾದ್ರೆ ಒಳ್ಳೆ ಒಪಿನಿಯನ್ ಇಂದ ಬಂದೆ, because ನಾವಿಬ್ರು ಜೋಡಿ ಟಾಸ್ಕ್ ಆಡಿದಾಗ.
ಹೌದು.
ಸೊ ಹಂಗಾಗತ್ತ ಆ ಮನೇಲಿ.
ಸೊ ಇವಾಗ ಐವತ್ತು ದಿನ ಅಲ್ಲಿ ಹದಿಮೂರು ಹದಿನಾಲ್ಕು ವ್ಯಕ್ತಿತ್ವಗಳ ಜೊತೆಗೆ ಆಟ, ದಿನಕ್ಕೊಂದು ಬೇರೆ ಬೇರೆ ಆಟಗಳು, ಆ, ಊಟದ ಹಸಿವು, ಆಮೇಲೆ ಸರಿಯಾಗಿ ಊಟ ಸಿಗ್ತಿರ್ಲಿಲ್ಲ, ನೀವು ಅಡ್ಜಸ್ಟ್ ಆಗುವಂಥ ಫುಡ್ ಇರ್ತಾ ಇರಲಿಲ್ಲ, ಸರಿಯಾಗಿ ಸ್ಕಿನ್ ಕೇರ್, ಸರಿಯಾಗಿ ನಿದ್ದೆ ಇರ್ತಿರ್ಲಿಲ್ಲ, ಅಪ್ಪ ಅಮ್ಮ ನೆನ್ಸ್ ನೆನಪಾಗ್ತಾ ಇದ್ರು, ನಿಮ್ಮ ಹಳೆಯ ಚೈಲ್ಡ್ಹುಡ್ ಡೇಸು, ಫ್ರೆಂಡ್ಸ್ ಜೊತೆಗಿದ್ದಿದ್ದು, ಕಾಲೇಜಸ್ ಎಲ್ಲ ನೆನಪಾಗ್ತಾ ಇದ್ರು.
ಹ್ಮ್ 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 ಹ್ಮ್
ಎಲ್ಲ ನೆನೆಸ್ಕೊಂಡು ನಾವು tell me who is Anusha Rai and what is her capability?
Anusha ಹೊರಗೆ ಹೇಗಿದ್ಲೋ ಹಾಗೆ ಹೋಗಿದ್ಲು. ನೀವ್ ಒಳಗಡೆ ಏನ್ ನೋಡಿರ್ತೀರಾ ಅವಳೇ ಅನುಷಾ.
Hmm.
ನೇರ ನುಡಿ, ಎಲ್ಲೂ ನನ್ಗೆ ಹಂಗೆ ಹಿಂಗೆ ಅಂತ ಡ್ರಾಮಾ ಮಾಡಕ್ ಬರಲ್ಲ, ಓವರ್ ಆ್ಯಕ್ಟಿಂಗ್ ಮಾಡಕ್ ಬರಲ್ಲ. ಆ್ಯಂಡ್ ಬಹುಶಃ ಅಲ್ಲಿ ಹೋದ್ಮೇಲೆ ಇನ್ನೂ ಸ್ವಲ್ಪ ತಾಳ್ಮೆ ಜಾಸ್ತಿ ಬಂತು. ಕೆಲವೊಮ್ಮೆ ಇಲ್ಲಿ ಆಚೆ ಇದ್ದಾಗ, ಅಂದ್ರೆ ಎಲ್ಲರ ಹತ್ರ ಅಲ್ಲ, ನನ್ಗೆ ಯಾರು ಸಲಹೆಯಿಂದ ಇರ್ತಾರೆ, ನನ್ನನ್ನು ಯಾರು ಪ್ರೀತಿಸ್ತಾರೆ ಅವ್ರ ಹತ್ರನೇ ಒಂಚೂರು ಕೋಪ ಜಾಸ್ತಿ ಮಾಡ್ಕೋತಾ ಇದ್ದೆ ಅನ್ಸುತ್ತೆ ಪ್ರಾಬಬ್ಲಿ ನಾನು. ಅಂದ್ರೆ ಅವ್ರೇನು ಅನ್ಕೊಳ್ಳಲ್ಲ, ನನ್ನನ್ನು ಜಡ್ಜ್ ಮಾಡಲ್ಲ ಅನ್ನೋ ಒಂದು ಭರವಸೆ.
ಹೌದು.
ಈಗ ಪೇರೆಂಟ್ಸ್ ಇರ್ಬೋದು, ಫ್ಯಾಮಿಲಿ ಅಥವಾ ನನ್ನ ಬೆಸ್ಟ್ ಫ್ರೆಂಡ್ಸ್, ಶಾರ್ಟ್ ಟೆಂಪರ್ ಏನಾರ ಒಂದು ಅಂದ್ರೆ ಹಿಂಗ್ ರಿಯಾಕ್ಟ್ ಮಾಡ್ತಿದ್ದೆ ನಾನು. ಬಟ್ ಅಲ್ಲಿ ಆ ಮನೆಯಲ್ಲಿ ತುಂಬಾ ತಾಳ್ಮೆ ಕಲಿತೆ, ಸೆಲ್ಫ್ ಕಂಟ್ರೋಲ್, ಸೆಲ್ಫ್ ಕಾನ್ಫಿಡೆನ್ಸ್ ಅನ್ನೋದು ಬಂತು.
ಹ್ಮ್.
ಕೆಲವೊಮ್ಮೆ ನಿರ್ಧಾರಗಳು ನಾನು ಕನ್ಫ್ಯೂಸ್ ಆಗ್ತಿದ್ದೆ, ಇದು ಮಾಡ್ಲಾ ಬೇಡವಾ, ಈ ಡ್ರೆಸ್ ಹಾಕ್ಲಾ ಬೇಡವಾ, ಇದೆ ಸ್ಮಾಲ್ ಸ್ಮಾಲ್ ಹೇಳಿ. ಆ ಥರ ದೊಡ್ಡ ದೊಡ್ಡ ನಿರ್ಧಾರಗಳಂತ ಬಂದಾಗ ಆ- ಒಳ- ಆಚೆ ಇದ್ದಾಗ ಸ್ವಲ್ಪ ಕನ್ಫ್ಯೂಸ್ ಆಗ್ತಿತ್ತು. ಅವಾಗ ಅಪ್ಪ ಅಮ್ಮ ಅಥವಾ ಬೆಸ್ಟ್ ಫ್ರೆಂಡ್ ಸಹಾಯ ತಗೋತಾ ಇದ್ದೆ. ಬಟ್ ಅಲ್ಲಿ ನಮ್ಮ ನಿರ್ಧಾರ ನಾವೇ ತಗೋಬೇಕು, ಅದೇ bigg boss ಮನೆ. ಹ್ಮ್
ಎಲ್ಲಿ ನಾವು ಇನ್ಸ್ಟಾಗ್ರಾಮ್ ತೆಗೆದು ನೋಡಂಗೆ ಇಲ್ಲ, ತೆಗಿತಿದ್ದಂಗೆ ಬಂತು anusha rai ಇದು ಪೋಸ್ಟ್, because ಅಷ್ಟು ಹತ್ರ ಆಗಿದ್ದೀರಾ ಸೀರಿಯಸ್ಲಿ.
ಹ್ಮ್ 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 ಹ್ಮ್
ಈ ಮುಂಚೆ ನೀವು bigg boss ಹೋಗೋದಕ್ಕಿಂತ ಮುಂಚೆ ನಿಮ್ಮ ರೈಡರ್ ಆಗಿರ್ಬೋದು, ಒಂದೆರಡು ಸಿನಿಮಾಗಳು ಓಕೆ ಎಲ್ರಿಗೂ ಇಷ್ಟ ಆಗಿತ್ತು, ಬಟ್ ಆ ಆ ಸರ್ಕಲ್ನ ಜನರಿಗೆ ಮಾತ್ರ ಗೊತ್ತಿದ್ರಿ ನೀವು.
ಹ್ಮ್
ಆಫ್ಟರ್ bigg boss ಹೋದ್ಮೇಲೆ ಪ್ರತಿಯೊಬ್ರಿಗೂ ಅಲ್ವಾ, ಯಾರು ನೋಡಿ ಇನ್ಸ್ಟಾಗ್ರಾಮ್ ತೆಗೀರಿ ಅಂದ್ರೆ ಅಷ್ಟು ಸಪೋರ್ಟರ್ಸ್ ಶುರುವಾಗಿದ್ದಾರೆ.
ಹ್ಮ್ ಹೌದು.
I hope ನಿಮಗೆ ಕಮಿಂಗ್ ಡೇಸಲ್ಲಿ ಸಿನಿಮಾಗೆ ನಿಮ್ಮ ಮತ್ತೆ ನಿಮ್ಮ ಒಳ್ಳೆ ಕೆಲಸಗಳಿಗೆ ಇನ್ನೂ ಬೆಂಬಲ ಆಗಿ ಇರ್ತಾರೆ ಜನರು.
bigg boss ಅನ್ನೋದು ಎಷ್ಟು ರೀಚ್ ಇದೆ ಅಂದ್ರೆ ಸೀರಿಯಸ್ಲಿ, ಮೊನ್ನೆ ಸಿದ್ಧಗಂಗಾ ಮಠಕ್ಕೆ ಹೋಗಿದ್ದೆ ನಾನು.
ಹ್ಮ್.
ಇನ್ನು ಕಾರ್ ಒಳಗೆ ಕೂತಿದ್ದೀನಿ ಆಯ್ತಾ, ನಾನು ಫೋನ್ ನೋಡ್ತಾ ಕೂತಿದ್ದೆ, ಮಕ್ಳು ಊಟಕ್ಕೆ ಹೋಗ್ತಾ ಇದ್ರು ಆಚೆ.
ಹ್ಮ್.
ಲಿಟ್ರಲಿ ಎಲ್ಲರೂ ಅನುಷಾ ಅಕ್ಕ ಅನುಷಾ ಅಕ್ಕ ಅಂತ ಕಾರ್ನ ಹೊಡಿತಿದಾರೆ. ನಾ ಕಾರ್ ಗ್ಲಾಸ್ ಇಳಿಸಿ ಎಲ್ಲಿ ನೋಡಿದ್ರಿ ನೀವು ನನ್ನನ್ನ ಅಂತ ಕೇಳಿದ್ರೆ, bigg boss ಅಲ್ಲಿ ಯಾವಾಗ ನೋಡಿದ್ರೆ ರಜಕ್ ಮನೆಗೆ ಹೋಗಿದ್ವಿ, ಅವಾಗ ಒಂದೆರಡು ದಿನ ನೋಡ್ಕೊಂಡ್ ಬಂದಿರ್ತಾರೆ probably, Saturday Sunday ಅನ್ಸುತ್ತೆ.
ಹಾ. so sweet. ಹ್ಮ್.
ಸೀರಿಯಸ್ಲಿ ನನಗೆ ಎಷ್ಟು ಖುಷಿ ಆಯ್ತು, ಓ ಮೈ ಗಾಡ್, ಇಷ್ಟು ರೀಚ್ ಇರೋ ಒಂದು ಪ್ಲಾಟ್ಫಾರ್ಮ್ ಇದು. ಆ್ಯಂಡ್ thanks for them, ತುಂಬಾ ಗ್ರೇಟ್ಫುಲ್ ಆಗಿರ್ಬೇಕು ನಾನು. ಯಾಕೆಂದ್ರೆ ಚಿಕ್ಕ ಮಕ್ಳು ಬಾಯಿಂದ ಹಿಡಿದು ಅಜ್ಜಿ ತಾತ and Siddaganga hospital M D ಅವರೆಲ್ಲ ಬಂದು, ನನ್ನ ವೈಫ್ ನಿಮ್ಮ ಫ್ಯಾನು, ತುಂಬಾ ಖುಷಿ ಆಯ್ತು, ಬಟ್ ನೀವು ಹೊರಗೆ ಬಂದಿದ್ದು ಭಾಳ ನೋವಾಯ್ತು, ಎಲ್ಲರೂ ಅಳ್ತಿದ್ರು.
ಹ್ಮ್.
ಅಂದ್ರೆ ಎಷ್ಟೋ ಜನ ಹೇಳ್ತಾ ಇದ್ರು ಆಯ್ತಾ, ನಾನು ಹೊರಗೆ ಬಂದಿದ್ದಿನ ನಾನ್ ನಾನು ಅಳ್ತಾ ಇದ್ದೆ, ನಾನ್ ನನ್ನ ಕಣ್ಣಲ್ಲಿ ನೀರು ದೊಡ್ಡದಾಗ ನೀರ್ ನೋಡಿದಾಗ ಅವರು ಅಳ್ತಾ ಇದ್ರಂತೆ.
ಹ್ಮ್.
ನಂಗೆ ಅದು ನೋಡಿದಾಗ ಓ ಮೈ ಗಾಡ್, ಸೀರಿಯಸ್ಲಿ ಒಂದು ಮನೆ ಮಗಳು ಅನ್ನೋ ಒಂದು ಮೆಚ್ಚುಗೆನ ಕೊಟ್ಟಿದ್ದು bigg boss ವೇದಿಕೆ.
ಹ್ಮ್. So sweet.
Grateful ಆಗಿರ್ಬೇಕು ನಾನು.
Okay okay yes ವೀಕ್ಷಕರೇ, ಇದಾಗಿತ್ತು ನಮ್ಮ ಈ ಹೊತ್ತಿನ ಮಜಾ ಕನ್ನಡದ ಒನ್ ಮಜಾ interview with Anusha Rai.
<laughs> ಯಾ.
Thank you very much ನಮಗೆ ಸಂದರ್ಶನ ಕೊಟ್ಟಿದ್ದಕ್ಕೆ. ಆ್ಯಂಡ್ ಇದೇ ರೀತಿಯ ಮಜಾ ಕಂಟೆಂಟ್ಗಳಿಗಾಗಿ ಇಟ್ಸ್ ಮಜಾ ಕನ್ನಡ ಯೂಟ್ಯೂಬ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಾವೆಲ್ಲ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ಗಳಲ್ಲಿ ಕೂಡ ಇದ್ದೀವಿ, ಹೋಗಿ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಸ್ ನೋಡಿ, ಮಜಾ ಮಾಡಿ. ನಮಸ್ಕಾರ.